ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕೆಂಬಾವಿಯಲ್ಲಿ ಸಂಭ್ರಮದಿಂದ ಮೊಹರಂ ಹಬ್ಬ ಆಚರಣೆ. ಕೆಂಬಾವಿಯಲ್ಲಿ ಸಂಭ್ರಮದ ಮೊಹರಂ ಹಬ್ಬದ ಆಚರಣೆ ಶಾಂತಿ ಮತ್ತು ಧರ್ಮಕ್ಕಾಗಿ ತಮ್ಮನ್ನೇ ಸಮರ್ಪಿಸಿಕೊಂಡ ಹಜರತ್ ಹಸನ್ ಮತ್ತು ಹುಸೇನರ ಪುಣ್ಯ ಸ್ಮರಣಾರ್ಥಕ ಹತ್ತು ದಿನಗಳ ಕಾಲ ಮೊಹರಂ ಹಬ್ಬವನ್ನ ಆಚರಿಸಲಾಗುತ್ತಿದೆ. ಮೊಹರಂ ಹಬ್ಬವು ಕೇವಲ ಹಬ್ಬವಾಗಿರದೆ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಸಂಕೇತಿಕವಾಗಿದೆ. ಮೊಹರಂ ಹಬ್ಬವು ಪುರಾತನ ಕಾಲದಿಂದಲೂ ಆಚರಿಸಿಕೊಂಡು ಬರಲಾಗ್ತಿದೆ. ಅದೇ ರೀತಿಯಾಗಿ ಕೆಂಬಾವಿಯಲ್ಲಿ ಬೆಳಗಿನ ನಾಲ್ಕು ಗಂಟೆಗೆ ಕಾಜಿಯವರ ಓಣೆಯಲ್ಲಿ ಕೊಂಡ ಹಾಯುವುದು, ಅಗ್ನಿ ಪ್ರವೇಶ ಮಾಡಲಾಗಿದೆ ಮತ್ತು ಕೆಂಬಾವಿಯಲ್ಲಿ ನಾಡಗೌಡರ ಓಣಿ, ಜಂಡದ ಕಟ್ಟೆ ಮತ್ತು ಲಾಲ್ಬುಂದಿಯವರ ಓಣಿ ಹಾಗೂ ಹೋಳುಬುತ್ತಿ ಅವರ ಓಣಿ, ಇನ್ನೂ ಅನೇಕ ಕಡೆಗಳಲ್ಲಿ ಮೊಹರಂ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡಲಾಗಿದೆ. ವರದಿ Rachappa S Kumbar, news twenty six Kannada, Surapura.
ए नहीं मना पीछे पीछे अंगारा बे अंगारा देखो छोरा चुटका लेता है।
अली अब्बास की दोस्त होगी, सैयद कासिम की दोस्त होगी। मामलो।
हाँ बोलो साहब। पकड़ साथ में तो पकड़, पेट में पेट में पकड़। हाँ टेंशन नहीं। हाँ बोलो साहब।
हाँ, क्या है साहब, बोलो। हाँ, क्या है हाल चाल, बोलो।
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.